ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ನಮ್ಮ ರಾಷ್ಟ್ರ ನಾಯಕರ ಹುಟ್ಟುಹಬ್ಬ. ಮಣ್ಣಿನ ಮಗ, ಭಾರತಾಂಬೆಯ ಹೆಮ್ಮೆಯ ಪುತ್ರ, ರಾಷ್ಟ್ರದ 11ನೆಯ ಪ್ರಧಾನಮಂತ್ರಿಗಳು, ಕನ್ನಡಿಗರ ಅಕ್ಕರೆಯ ಮಣ್ಣಿನ ಮಗ, ಭಾರತದ ನೆಚ್ಚಿನ ಭೂಮಿಪುತ್ರ ಹಾಗೂ ರೈತ ಮಿತ್ರ, ಹಳ್ಳಿಯಿಂದ ದಿಲ್ಲಿಯವರೆಗೆ ಬೆಳೆದು ನಿಂತ ಮಹಾನ್ ನಾಯಕ ಎಚ್.ಡಿ. ದೇವೇಗೌಡರವರು. ಇವರ 92ನೇ ವರ್ಷದ ಹುಟ್ಟುಹಬ್ಬವನ್ನು ಅಂಡನಹಳ್ಳಿ ಸಿದ್ಧಿವಿನಾಯಕ ದೇವಾಲಯದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಬೆನಮನಹಳ್ಳಿ, ಹಲಗೂರು, ಅಂಡನಹಳ್ಳಿ ಯುವಕ ಮಿತ್ರರಿಂದ ಈ ಆಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ತೆ ಪ್ರಸನ್ನ ಅವರೇ, ಇವತ್ತು ಒಂದು ವಿಶೇಷ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀರಾ ಏನು ಅಂತ?
ಸರ್. ಖಂಡಿತ ಸರ್. ಈ ದೇಶ ಕಂಡ ಧೀಮಂತ ನಾಯಕ, ಮಾಜಿ ಪ್ರಧಾನಿಗಳು, ಮಣ್ಣಿನ ಮಗ ದೇವೇಗೌಡರು ಹುಟ್ಟಿದ ದಿವಸ ಇವತ್ತು. ಈ ನಾಡು ಕಂಡಂತ ಮುತ್ಸದ್ದಿ, ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ದೇವೇಗೌಡರು. ನೀರಾವರಿಯಿಂದ ಅಲ್ಲಿ ಯಾವುದೇ ಅಲ್ಲಿ ಎಲ್ಲಾ ಇಲಾಖೆಗಳು ಒಳ್ಳೆ ಸಮೃದ್ಧಿಯಾಗಿತ್ತು ಅವ್ರ ಕಾಲದಲ್ಲಿ. ಕೆಲವೇ ತಿಂಗಳು, 10 ತಿಂಗಳು ಪ್ರಧಾನಿ ಆದ್ರೂ 10 ವರ್ಷದಲ್ಲಿ ಮಾಡುವಂತ ಕೆಲಸ 10 ತಿಂಗಳಲ್ಲಿ ಮಾಡಿದ್ದಾರೆ. ನಾವು ಈ ಯಾವುದೇ ಕಳಂಕ ಇಲ್ಲದೆ ಒಳ್ಳೆ ಪ್ರಧಾನಿ ಅವರು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್.
ದೇಶ ಕಂಡಂತ ಅಪ್ರತಿಮ ನಾಯಕ, ಮಣ್ಣಿನಿಂದ ಮೇಲೆದ್ದು ಫಿನಿಕ್ಸ್ನಂತೆ ದೇಶದ ಕೆಂಪುಕೋಟೆ, ರಾಜಧಾನಿ ಕೆಂಪುಕೋಟೆಯಲ್ಲಿ ಬಾವುಟವನ್ನು ಹಾರಿಸಿದ ವೀರ ಕನ್ನಡಿಗ ನಮ್ಮ ಎಚ್.ಡಿ. ದೇವೇಗೌಡರು. ಅವರ ಹುಟ್ಟು ಹಬ್ಬವನ್ನ ನಾವು ಈ ದಿನ ಹಲಗೂರು ಭಾಗದ ಮುಖಂಡರುಗಳು, ಪಕ್ಷದ ಕಾರ್ಯಕರ್ತರುಗಳು ಹಾಗೂ ಹೊನ್ನಳ್ಳಿ ಗ್ರಾಮಸ್ಥರು ಸೇರಿ ಆಚರಣೆ ಮಾಡ್ತಿದ್ದೇವೆ. ದೇವೇಗೌಡರ ಬಗ್ಗೆ ನಾವು ಎಷ್ಟೇ ಹೇಳಿದ್ರು ಸಾಕಾಗಲ್ಲ. ನಮ್ಮ ಭಾಗದ ವಿಚಾರ ಮಾತಾಡ್ಬೇಕು ಅಂತಂದ್ರೆ, ನಮ್ಮ ಭಾಗ ಪೂರ್ತಿ ಬರಡಾಗಿದ್ದಂತ ಭೂಮಿಗೆ ಇಗ್ಗಲೂರು ಸೆಟ್ನೆ ಇಗ್ಗಲೂರು ಡ್ಯಾಮ್ ಅಂತ ಏನ್ ಕಟ್ಕೊಟ್ರು, ಎಚ್.ಡಿ. ದೇವೇಗೌಡ ಬ್ಯಾರೇಜ್ ಅಂತ ಇವತ್ತು ಹೆಸರೇನಾಗಿದೆ. ಅವರ ಶ್ರಮದಿಂದ ನಾವೆಲ್ಲ ಇವತ್ತಿನ ದಿನ ಭತ್ತ ಬೆಳೆದು ಅನ್ನ ತಿಂತ ನೆನೆಸ್ಕೊಳ್ಳೇಬೇಕಾಗುತ್ತೆ. ದೇವೇಗೌಡರ ಬಗ್ಗೆ ಹಲವಾರು ವಿಚಾರಗಳು ಮಾತಾಡ್ಬೋದು. ನಾವು ಸ್ಥಳೀಯವಾಗಿ ಇದ್ದಂತ ಇಷ್ಟು ವಿಚಾರನ ಹೇಳಿದ್ದೀವಿ. ಅಂತ ಅಪ್ರತಿಮ ನಾಯಕ ನೂರಾರು ವರ್ಷ ಕಾಲ ನಮ್ಮೆಲ್ಲ ತಲೆ ಮೇಲೆ ಇರ್ಲಿ ಅಂತ ಈ ವಿನಾಯಕನಲ್ಲಿ ಪ್ರಾರ್ಥಿಸ್ತಿದ್ದೀವಿ. ಭಗವಂತ ಇನ್ನೂ ಅವ್ರಿಗೆ ನೂರಾರು ಕಾಲ ಆಯಸ್ಸು ಆರೋಗ್ಯ ಕೊಟ್ಟು ನಮ್ಮೆಲ್ಲರ ತಲೆ ಮೇಲೆ ನೆರಳಾಗಿಟ್ಟಿದ್ವಿ.
ನನ್ನ ಬಣ್ಣದ ಜಗತ್ತು ಚಾನಲ್ನಿಂದ ಹುಟ್ಟುಹಬ್ಬದ ಶುಭಾಶಯಗಳು.